ಸರ್ ಇಲ್ಲಿ ಈ ತರ ಘಟನೆ ಆಗ್ತಾ ಸುದ್ದಿ ನೋಡ್ಲಿಲ್ಲ ಅಂತ ಹೇಳಿದ್ರು ನಾನು ಅವಾಗ ಟಿವಿ ಆನ್ ಮಾಡಿ ಸುದ್ದಿ ನೋಡಿದೆ ಗಲಾಟೆ ಆಗ್ತಾ ಇತ್ತು ನಾನು ಇಲ್ಲಿಂದ ಡೈರೆಕ್ಟ್ ಆಗಿ ನನಗೆ ಎಸ್ಕಾಟು ಎಲ್ಲ ಇದೆ ಪೊಲೀಸರು ನಾವು ಓದ್ತಾ ಇದ್ದೆ ಎಸ್ಕಾಟ್ ಬಂದ್ರು ನನಗೆ ಮುಂದೆ ಕರ್ಕೊಂಡು ಹೋಗ್ತಾ ಇದ್ರು ಎಸ್ಕಾಟ್ ಅವರು ನನಗೆ ಸರ್ಕಾರಕ್ಕೆ ಏನಾರ ತೊಂದರೆ ಇದ್ದಿದ್ರೆ ನನ್ಗೆ ಹೇಳ್ಬೋದಾಯ್ತು ನಾನು ಬರೋಕ್ ಮುಂಚೆ ಪೊಲೀಸ್ ಅಧಿಕಾರಿಗಳಿಗೂ ಫೋನ್ ಮಾಡಿದ್ದೀನಿ ಗೆ ಎಲ್ಲರಿಗೂ ಡಿ ಸಿಗೆ ಎಲ್ಲ ಫೋನ್ ಮಾಡಿದ್ದೀನಿ ನಾನು ಬರ್ತಾ ಇದ್ದೀನಿ ಅಂತೇಳಿ ಏನೂ ಇಲ್ಲ ನಾನು ದಾರಿಗೆ ಹೋಗಿ ಇನ್ನೇನು ಐದು ನಿಮಿಷ ರೀಚ್ ಆಗಬೇಕು ನನ್ನ ಎಸ್ಕಾಟ್ ಅಲ್ಲೇ ನಿಲ್ಲಿಸ್ಬಿಟ್ಟ ಕೆಟ್ಟೋಯ್ತು ಅಂದ್ಬಿಟ್ಟ ಕೆಟ್ಟೋಯ್ತು ಅಂದ್ಬಿಟ್ಟ ಏಯ್ ಇನ್ನ ನಿಮಿಷ ನಿಮಿಷಪ್ಪ ಅಂತ ಇಲ್ಲ ಸರ್ ಕೆಟ್ಟೋಗ್ತು ಅಂತ ಹೇಳಿದ್ರು ಅಲ್ಲ ಅಲ್ಲ ನಾನು ಯಾಕೆ ನಗದೆ ಅಂತ ಹೇಳಿದ್ರಿ ನಾನು ನನ್ನ ಎಸ್ಕಾಟ್ ಮಾತ್ರ ಕೆಟ್ಟೋಗಿದೆ ಅಂತ ಹೇಳಿ ನೋಡಿ ಕೆಟ್ಟ ಹೋಗಿದೆ ಅಂತ ಒಂದು ಗಾಡಿ ಕೂಡ ಸರಿ ಇಲ್ಲ ಸರ್ಕಾರದ ಸರ್ಕಾರನೇ ಕೆಟ್ಟ ಹೊಟ್ಟೈತ್ ಸರ್ ಸರ್ಕಾರನೇ ಕೆಟ್ಟ ಹೊಟ್ಟೈತ್ ಲಸ್ಕಟ್ ಯಾಕೆ ಆ ಚಲೋ ಸ್ವಾಮಿ ಹೇಳಲ್ಲ ಅದೇ ಅವ್ರದ್ದೇನು ದಾರಿಯಲ್ಲೇ ನಿಂತ್ಕೊಂಡು ಹೋಗಿತ್ತು ಎರಡು ಮೂರು ಸಾರಿ ಹೇಳಲ್ಲ ಮನುಷ್ಯ ನಮ್ಮತ್ರ ಹತ್ರ ಸಿಕ್ಕಿರೋ ಹೇಳ್ತಾರೆ ಅಷ್ಟೇ ದಾರಿಯಾಗೆ ನಿಂತ ವಿಶ್ವೇಶ್ವರ ಸಜ್ಜನ್ ಬೇಲದ ಕೃಷಿ ಮಾಡಿ ಎಕರೆಗೆ ಮೂರು ಲಕ್ಷ ಗಳಿಸ್ತಿದ್ದಾರೆ ನೀವು ಕೂಡ ಅವರಿಂದ ಕಲಿಬೇಕಾ ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ ಈಗ್ಲೇ ಫ್ರೀಡಂ ಆ್ಯಪ್ ಡೌನ್ಲೋಡ್ ಮಾಡಿ ನಾನೇನ್ ಮಾಡಿದೆ ಸರಿ ಓವರ್ ಟೇಕ್ ಮಾಡ್ಕೊಂಡು ಅದನ್ನ ಆಯ್ತು ನೀನ್ ರಿಪೇರಿ ಮಾಡಿಸ್ಕೊಂಬಾಪಾ ಅಂತ ಹೇಳಿ ಟೇಕ್ ಮಾಡ್ಕೊಂಡು ಮುಂದೆ ಬಂದೆ ನೋಡಿದ್ರೆ ನಾನು ನೂರ್ ಮೀಟರ್ ಬಂದಿಲ್ಲ ಹಿಂದೆ ಬರ್ತಾನೆ ಆಯ್ತು ಗಾಡಿ ಮುಂದೆ ಇದ್ದಿದ್ದ ಗಾಡಿ ಹಿಂದೆ ಬಂದ್ಬಿಡ್ತು ನಾನು ಯಾಕೆ ಅಂತ ನನ್ಗೆ ಅರ್ಥ ಆಗಿಲ್ಲ ಅಲ್ಲಿಗೆ ಹೋದ್ರೆ ನೋಡಿದ್ರೆ ನಾನು ಬರಕ್ ಐದು ನಿಮಿಷ ಮುಂಚೆ ಐದೈದು ನಿಮಿಷ ನನ್ಗೆ ಯಾಲ್ ಗಾಡಿ ನಿಲ್ಸ್ತಾ ಅವಾಗ ಕರೆಕ್ಟ್ ಆಗಿ ರಾಷ್ಟ್ರ ಧ್ವಜವನ್ನ ತಂದ್ಬಿಟ್ಟು ಆರಿಸಿದ್ದಾರೆ ರಾಷ್ಟ್ರಧ್ವಜ ಧ್ವಜ ಆರಿಸಿ ನಾವು ರಾಷ್ಟ್ರಧ್ವಜ ಗೌರವ ಕೊಡ್ತೀವಿ ಅದು ಪ್ರಶ್ನೆನೇ ಇಲ್ಲ ನಾವು ಆ ಧ್ವಜ ಹತ್ರಕ್ಕೂ ಹೋಗಿಲ್ಲ ಶಿಲಿಂಗ್ ಧ್ವಜನೂ ಮುಟ್ಲಿಲ್ಲ ನಾವು ಧ್ವಜನೂ ಮುಟ್ಲಿಲ್ಲ ಧ್ವಜದ ಹತ್ತಿರಕ್ಕೂ ಹೋಗ್ಲಿಲ್ಲ ನಾನು ನನಗೂ ನನ್ನ ನಾನು ಬರ್ತೀನಿ ಅಂತ ನಾನು ಬರ್ತೀನಿ ಅಂತ ಧ್ವಜವನ್ನ ಆರಿಸುವಂಥದ್ದು ಅವಶ್ಯಕತೆ ಏನಿತ್ತು ಅವರು ಸರ್ಕಾರ ಇದೆ ನೋಡಿ ಸರ್ಕಾರ ರಾಷ್ಟ್ರ ಧ್ವಜಕ್ಕೆ ಆರಿಸ್ಬೇಕಾದ್ರೆ ನಿಮಗೂ ಗೊತ್ತಿದೆ ಬೆಳಗ್ಗೆ ಒಂಬತ್ತು ಗಂಟೆ ಏನು ಫಾರ್ಮಾಲಿಟೀಸ್ ಇದೆ ನಾವು ಓಮ್ ಎಲ್ಲ ಹೋಮ್ ಮಿನಿಸ್ಟರ್ ಆಗಿದೆ ನೀವು ಅದೇ